ಇನ್ನು ಎಸ್ಟಿ ಪಟ್ಟಿಗೆ ಕುರುಬ ಸಮುದಾಯ ಸೇರ್ಪಡೆಗೆ ಚಿಂತನೆಯಾಗಿದೆ. ಈ ಬಗ್ಗೆ ಮಹತ್ವದ ಸಭೆ ಕರೆದಿದೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ. ಇವತ್ತು MS ಬಿಲ್ಡಿಂಗ್ನಲ್ಲಿ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಸಭೆ ಇದೆ. ಸಭೆಗೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳ ಅಧ್ಯಕ್ಷತೆ ಇರುತ್ತೆ. ಅಗತ್ಯ ಮಾಹಿತಿಯೊಂದಿಗೆ ದಾಖಲೆಗಳನ್ನು ತರುವಂತೆ ಪತ್ರ ರವಾನೆಯಾಗಿದೆ. ದಾಖಲೆಗಳನ್ನು ತನ್ನಿ ಅಂತ ಇಲಾಖೆಗಳಿಗೆ ಸೂಚನಾ ಪತ್ರವನ್ನ ರವಾನಿಸಲಾಗಿರುವುದು. ಇವತ್ತು MS ಬಿಲ್ಡಿಂಗ್ನಲ್ಲಿ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಸಭೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಈ ಮಹತ್ವದ ಸಭೆಯನ್ನ ಕರೆದಿದೆ. ಕುರುಬ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡೋದ್ರ ಬಗ್ಗೆ ಏನು ಚಿಂತನೆಯಾಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಾಗತ್ತೆ. ಇವತ್ತೀಗಾಗಲೇ ಅಗತ್ಯ ಮಾಹಿತಿಯೊಂದಿಗೆ ದಾಖಲೆಗಳನ್ನು ತರುವಂತೆ ಪತ್ರ ಕೂಡ ರವಾನೆಯಾಗಿದೆ. ಸೂಚನಾ ಪತ್ರವನ್ನ ರವಾನಿಸಲಾಗಿದೆ. ಇವತ್ತಿನ ಸಭೆ ಕುತೂಹಲವನ್ನು ಮೂಡಿಸ್ತಾ ಇದೆ.